ನಾಲ್ಕು ಕೋಟಿ ಹದಿನೈದು ಲಕ್ಷ ರೂಪಾಯಿಗಳ ಶಾಸಕ ಮಹೇಂದ್ರ ತಮ್ಮಣ್ಣವರ್ ವಿವಿಧ ಕಾಮಗಾರಿಗಳಿಗೆ ಚಾಲನೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಕುಡಚಿ ಮತಕ್ಷೇತ್ರದ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಕೋಳಿಗುಡ್ಡ, ಪರಮಾನಂದವಾಡಿ, ಶಿರಗೂರು, ಕುಡಚಿ ಗ್ರಾಮಗಳ ಸುಮಾರು ನಾಲ್ಕು ಕೋಟಿ ಹದಿನೈದು ಹದಿನೈದು ಲಕ್ಷ ರೂಪಾಯಿಗಳ ವಿವಿಧ ಕಾಮಗಾರಿಗೆ ಚಾಲನೆ ನೀಡಿದರು. ಕೋಳಿಗುಡ್ಡ ಗ್ರಾಮದ ಶ್ರೀ ನಂದಿ ಬಸವೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಹತ್ತು ಲಕ್ಷ ರೂಪಾಯಿ ಅನುದಾನ.
ಬಾಯ್ದು ನಿಂತಲ್ಲಿ ಉದಯಣ್ಣ, ಉದಯಕ್ಕ ಮ್ಯಾಲ ಹೋಗ್ರಿ, ಆ ಕಡೆ ಹೋಗ್ರಿ, ಆ ಕಡೆ ಹೋಗ್ರಿ, ಆ ಕಡೆ ಹೋಗ್ರಿ ಎಲ್ಲರೂ. ಹೋಗ್ರಿ, ಹೋಗ್ರಿ, ಹೋಗ್ರಿ.
ವಿಮಲ ಪರಂಜ್ಯೋತಿ ಬೆಳಗುತ್ತಿದೆ. ಶಿವಧರ್ಮ ನಾಡವ್ಯತೆಂಬೋ ಕಂಬದ ಮೇಲೆ ಸುವಿವೇಕ ಹೃದಯಾಜ್ಞ ಪ್ರಣತೆಯುಳು ಸಭೆಯದ ಸತ್ಪತ್ತಿ ರಸ ತೈಲ ತೀರಿದ ಪ್ರಮಿಮಲ ಕಳೆ ಎಂಬು ಭಕ್ತಿ ಬಿಡು ದಿವ್ಯಾನ್ ಜ್ಯೋತಿ ಬೆಳಗುತ್ತಿದೆ. ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ.
ಜನಪ್ರಿಯ ಶಾಸಕರು ಮಹೇಂದ್ರ ತಮ್ಮಣ್ಣವರು ತಮ್ಮ ಅನುದಾನದಲ್ಲಿ ಹತ್ತು ಲಕ್ಷ ರೂಪಾಯಿಗಳನ್ನ ನಮ್ಮ ಬಸವೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರಕ್ಕಾಗಿ ಬಿಡುಗಡೆ ಮಾಡಿದ್ದಾರೆ.
ಈ ಕಡೆ ನೋಡ್ರಿ ಗೌಡ್ರ, ಗೌಡ್ರ ಈ ಕಡೆ ನೋಡ್ರಿ, ಬಸವಪ್ಪ ಗೌಡ್ರ ಈ ಕಡೆ ನೋಡ್ರಿ, ಕಾಕ ಈ ಕಡೆ ಬರ್ರಿ, ಐ ನೋಡ್ರಿ.
ಅವರಿಗೆ ನಮ್ಮೆಲ್ಲರ ಕಡೆಯಿಂದ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ಇವತ್ತಿನ ದಿವಸ ನಮ್ಮ ನಿಮ್ಮೆಲ್ಲರ ಸಂತೋಷದ ವಿಷಯ ಅಂದ್ರೆ, ಮೊಟ್ಟ ಮೊದಲನೇದಾಗಿ ಶಾಸಕರಾದ ಮರುದಿವಸನೇ ನಮ್ಮ ಸೋಮನಗೌಡರಿಗೆ ಫೋನ್ ಮಾಡಿ ಪ್ರಪ್ರಥಮ ಬಾರಿಗೆ ಎಲ್ಲಾ ಊರಿಗೆ ಐದೈದು ಲಕ್ಷ ಸ್ಯಾಂಕ್ಷನ್ ಮಾಡಿ ನಮ್ಮ ಊರಿಗೆ ಶ್ರೀ ನಂದಿ ಬಸವೇಶ್ವರ ದೇವಸ್ಥಾನಕ್ಕೆ ಹತ್ತು ಲಕ್ಷನ ಸ್ಯಾಂಕ್ಷನ್ ಅನ್ನ ಮಾಡಿ, ಅದೇ ರೀತಿಯಾಗಿ ಬಡಬಗ್ಗರಿಗೆ ಏನಾದರೂ ಅನುಕೂಲ ಆಗುತ್ತಿದ್ರೆ ಇನ್ನೂ ಹೆಚ್ಚಿನ ಕೆಲಸವನ್ನ ಮಾಡುತ್ತೇನೆ ಅಂತ ಹೇಳಿ ಈ ಅವರಿಗೆ ನಂದಿ ಬಸವೇಶ್ವರ ಆರೋಗ್ಯ ಮತ್ತು ಆಯುಷ್ಯವನ್ನ ಕೊಟ್ಟು ಸದಾ ಕಾಪಾಡಲಿ ಎಂದು ಹೇಳುತ್ತಾ ನನ್ನ ಒಂದು ಎರಡು ಮಾತನ್ನ ನಂದಿ ಬಸವೇಶ್ವರ ಪಾದಕ್ಕೆ ಅರ್ಪಿಸ್ತಾ ಇದ್ದೇನೆ.
ಪರಮಾನಂದವಾಡಿ ಗ್ರಾಮದಿಂದ ಹಾಲಶಿರಗೂರು ಕೂಡುವ ರಸ್ತೆ ಡಾಂಬರೀಕರಣಕ್ಕೆ ಅಂದಾಜು ಮೂರು ಕೋಟಿ ವೆಚ್ಚದಲ್ಲಿ, ಶಿರಗೂರು ಗ್ರಾಮದ ಶಿರಗೂರು ಸಂತೋಷ್ ದಳವಾಯಿ ಅವರ ಮನೆಯವರೆಗೆ ಅಂದಾಜು ಮೂವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಡಾಂಬರೀಕರಣ ಹಾಗೂ.
ನಾವಂತೂ ಹೋರಾಟ ಮಾಡಿದ್ದೀವಿ ರೀ ಈ ರಸ್ತೆ ಸಲುವಾಗಿ. ಸಾಹೇಬ್ರಿಗೆ ಹೇಳಿದ್ದೆವು. ಈಗ ಪೂಜಾನೂ ಇವತ್ತಾಗಿ.
ಅದ ಈಗ ಪೂಜೆ ಮಾಡಿದ್ರು.
ಹೌದು.
ನಿಮ್ಗೆ ಯಾವ ರೀತಿ ಅನ್ಸತ್ತದ ಅಂತ? ಯಾಕೆ ಸುಮಾರು ವರ್ಷಗಳಿಂದ ನೀವು ಇದಕ್ಕೆ ರಸ್ತೆ ಮಾಡ್ಬೇಕಂತ ಬೇಡಿಕೆ ಇಟ್ಟಿದ್ರಿ.
ಹೌದು ರೀ.
ಇವತ್ತು ನಿಮ್ಮ ಬೇಡಿಕೆ ಐತ್ಲೆ ಶಾಸಕರು ಬಂದು ಮೂರು ಕೋಟಿ ರೂಪಾಯಿ ಅನುದಾನ ಕೊಟ್ಟ ಪೂಜೆ ಮಾಡಿದಾರೆ.
ಹೌದು. ಅವ್ರಿಗೆ ನಾವು ಧನ್ಯವಾದ ಹೇಳ್ತೀವಿ. ನಾವು ಮಾಜಿ ಶಾಸಕರಿಗೆ ಹೇಳಿದ್ದಾಗ ಕುರ್ಚಿ ಟು ಇದು ಹಾಳಸಿರುಗುಡ್ದಿಂದ ಕುರ್ಚಿ ರಸ್ತೆ ಆಗೈತೆ ರೀ. ಇದು ಇದು ಅಟ್ಟ ಪೆಂಡಿಂಗ್ ಉಳ್ದೈತೆ ರೀ. ಆಯ್ತು ಈಗ.
ಕುಡಚಿ ಪಟ್ಟಣದಿಂದ ಶಿರಗೂರು ರಸ್ತೆ ಒಂದು ಕಿಲೋಮೀಟರ್ ರಸ್ತೆಯ ಡಾಂಬರೀಕರಣ ಅಂದಾಜು ಎಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಭೂಮಿ ಪೂಜೆ ಜರುಗಿತು. ಈ ಸಂದರ್ಭದಲ್ಲಿ ಕೋಳಿಗುಡ್ಡ ಗ್ರಾಮದ ಬಸನಗೌಡ ಪಾಟೀಲ್, ಸೋಮನಗೌಡ ಪಾಟೀಲ್, ರವಿಶಂಕರ್ ನರಗಟ್ಟಿ, ನಾಗು ನರಗಟ್ಟಿ, ಹೊನ್ನಪ್ಪ ನರಗಟ್ಟಿ, ಮಾಳಪ್ಪ ಮಂಟೂರ್, ಕುಮಾರ್ ನಾಯಕ್, ಪರಮಾನಂದವಾಡಿ ಗ್ರಾಮದ ನಿಂಗಪ್ಪ ಮುರುಗಣ್ಣವರ್, ಸಾತಪ್ಪ ಅಂಬಿ, ಅಸಫಲಿ ಮುಲ್ಲಾ, ಸುರೇಶ್ ಜಕಾತಿ, ಶಿರಗೂರು ಗ್ರಾಮದ ಸಂಜು ಚೌಗ್ಲಾ, ಈಶ್ವರ್ ಮುರುಡಿ, ನೀಲಪ್ಪ ಕಾಂಬ್ಳೆ, ಮಾಲಿಕ್ ಮುಲ್ಲಾ, ಲಕ್ಷ್ಮಣ್ ಬಾವಿ, ರಾಜು ಕುಂಬಾರ್, ಕಲ್ಗೌಡ್ ಪಾಟೀಲ್, ಕುಡಚಿ ಪಟ್ಟಣದ ಪುರಸಭೆ ಅಧ್ಯಕ್ಷ ಅಮೀದ್ ರೋಹಿಲೆ, ಅಶ್ಫಾಕ್ ಅಲ್ಖಾನ್, ಗುತ್ತಿಗೆದಾರ ಗಜಾನನ್ ಜಂಬಗಿ ಹಾಗೂ ಪುರಸಭೆಯ ಸದಸ್ಯರು, ಕಾಂಗ್ರೆಸ್ ಕಾರ್ಯಕರ್ತರು, ಅಭಿಮಾನಿಗಳು ಉಪಸ್ಥಿತರಿದ್ದರು. ಪ್ರತಿನಿಧಿ Hanumanth Sannakkinavar, U K first news, Raibag.